ಆತ್ಮೀಯ ಸ್ನೇಹಿತರೆ, ನಾವಿಂದು ಪಪಾಯ ಸಸಿಯನ್ನ ನಾಟಿ ಮಾಡುವ ಸುಲಭ ವಿಧಾನ ಹೇಳ್ಕೊಡ್ತೇನೆ, ಬನ್ನಿ. ಮೊದಲು ಕಸವನ್ನು ಸ್ವಚ್ಛಗೊಳಿಸಿ. ದೊಡ್ಡ ಪ್ರಮಾಣದಲ್ಲಿ ಗುಂಡಿ ತೆಗೆಯುವ ಅವಶ್ಯಕತೆ ಇಲ್ಲ. Very simple, easy method. ಇಷ್ಟೇ, ಒಂದು ಗುದ್ಲಿಯಿಂದ ಸಣ್ಣ ಪ್ರಮಾಣದ ತೆಗ್ಗು ಮಾಡಿದರೆ ಆಯಿತು. ಬನ್ನಿ ಹಚ್ಚೋಣ. ಹಚ್ಚುವ ಪೂರ್ವದಲ್ಲಿ ಸ್ವಲ್ಪ ನೀರನ್ನು ಹಾಕಬೇಕು. ಮುಗಿಯಿತು. ಎಲ್ಲರೂ ಪರಿಸರವನ್ನು ಬೆಳೆಸಿ, ಪರಿಸರ ಉಳಿಸಿ. ಈ ರೀತಿ ನೀರನ್ನು ಹಾಕಿದರೆ Virupakshappa PALLED channel ಅನ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.